ಜಯ ಜಯ ಮಂಗಳ, ಜಯ ಮಂಗಳ ಸುಂದರ ಶಾಂಭವಿಗೆ ಜಯ ಜಯ ಮಂಗಳ. ಕಾಲಲಂದಿಗೆ ಕೈಯಲ್ಲಿ ಕಂಕಣ ಲಲಾಟ ಚಂದ್ರ ನಿಟ್ಟಿಹಳೆ, ಕಳಿಯ ಕಾಂತಳೆ ಕಮಲಾಮುಖಿಯಳೆ ಹೊಳೆಯುವ ಮುತ್ತಿನ ವಾಲಿಯಳೆ, ನಳಿನಾಮುಖಿಯರ ನಡುವೆ ಕುಳಿತು ಥಳ ಥಳ ತಾ ಹೊಳೆಯುವಳೆ ಜಯ ಜಯ ಮಂಗಳ. ರನ್ನದ ಉಡುದರ ಚಿನ್ನದ ಕುಂದಣ ಹೊನ್ನಿನ ಡಾಬು ಇಟ್ಟವಳೆ, ಎಣಿಕೆ ಇಲ್ಲದ ಮಾಣಿಕೆ ಸರಗಳ ಅಡಿ ಅಡಿಗೆ ತಾ ಹಾಕಿಹಳೆ, ಹಿಂಡು ಹಿಂಡು ದೈತ್ಯರ ಶಿರಗಳ ರುಂಡ ಮಾಲೆಯನಾಕಿಹಳೆ ಜಯ ಜಯ ಮಂಗಳ. ಪಂಚರತ್ನದ ಪದಕವನಿಟ್ಟು ಪದ್ಮಾಸನದಲ್ಲಿ ಕುಳಿತಿಹಳೆ, ಮುತ್ತಿನ ಮೂಗುತಿ ಮೂಗಿಲೆ ಹೊಳೆಯುತ ಮಿಗಿಲಾದಾಳವ ಇಟ್ಟವಳೆ, ಅಚ್ಚರಂಗಿನ ಸೀರೆಯನ್ನುಟ್ಟು ಅನಂತ ರೂಪಾಗಿಹಳೆ, ಸದಸದ್ವೀಪಳೆ ಸದಯ ದ್ವೀಪಳೆ ನಾಗಾಂಬಗಿ ರೂಪಳೆ ಜಯ ಜಯ ಮಂಗಳ. ಜಯ ಮಂಗಳ ಸುಂದರ ಶಾಂಭವಿಗೆ ಜಯ ಜಯ ಮಂಗಳ, ಜಯ ಜಯ ಮಂಗಳ, ಜಯ ಜಯ ಮಂಗಳ.